ಭಾರತದ ಅತ್ಯಂತ ಕಠಿಣವಾದ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಅಂತಾನೆ ಬಿಂಬಿತವಾಗಿರುವ ಯುಪಿಎಸ್‌ಸಿ ಪರೀಕ್ಷೆಯನ್ನು ಪಾಸು ಮಾಡುವುದು ಸುಲಭದ ಸವಾಲಂತೂ ಅಲ್ಲವೇ ಅಲ್ಲ. ಪ್ರತಿ ವರ್ಷ ಲಕ್ಷಾಂತರ ಅಭ್ಯರ್ಥಿಗಳು ಕೋಚಿಂಗ್ ಪಡೆದು ಈ ಪರೀಕ್ಷೆಗೆ ತಯಾರಿ ನಡೆಸಿ ಪರೀಕ್ಷೆಯನ್ನು ಸಹ ಬರೆಯುತ್ತಾರೆ. ಎಷ್ಟೋ ಜನ ಪಾಸಾಗದೆ ಸಾಕಪ್ಪ ಅಂತ ಹಿಂದೆ ಸರಿದಿದ್ದು ಉಂಟು. ಡಿಗ್ರಿ ಮುಗಿದ ನಂತರ ಆರ್ಮಿಯಲ್ಲಿ ಲೆಫ್ಟಿನೆಂಟ್ ಹುದ್ದೆ ಬಂದರೂ ನಿರಾಕರಿಸಿ ಏನೇ ಆಗಲಿ ನಾನು ನನ್ನ ತಂದೆ ತಾಯಿ ಕನಸು ನನಸು ಮಾಡಬೇಕೆಂಬ ಛಲದಿಂದ ಒಂದಲ್ಲ ಎರಡಲ್ಲ ಸತತ 4 ಬಾರಿ ಪ್ರಯತ್ನಪಟ್ಟು ಕೊನೆಗೆ ಐದನೇ ಬಾರಿಗೆ ಕರದಂಟು ನಾಡಿನ ಯುವಕ Sanjay Shashikant Koujalagi ಇವರು 690ನೇ ರ್ಯಾಂಕ್ ಪಡೆದು ತಂದೆ ತಾಯಿ ಗೌರವ ಹೆಚ್ಚಿಸಿ ಗೋಕಾಕ್ ಮೂಡಲಗಿ ತಾಲೂಕಿಗೆ ಕೀರ್ತಿ ತಂದಿದ್ದಾರೆ.
ಖುಷಿ ಆಗ್ತಿದೆ. ಒಂದು ಹೊಸ 5 ವರ್ಷದಿಂದ ಪ್ರಯತ್ನ ಮಾಡ್ತಿದ್ದೆ. ಈಗ ಸೊ ಯಶಸ್ಸು ಸಿಕ್ಕಿರೋದ್ರಿಂದ ರಿಲೀಫು ಮತ್ತು ಖುಷಿ, ಪೇರೆಂಟ್ಸ್ ಎಲ್ಲ ಖುಷಿ ಇದ್ದಾರೆ.
IAS pass ಆಗಕ್ಕೆ ತಾವು ಯಾವ ರೀತಿ ತಯಾರು ಮಾಡ್ಕೊಂಡ್ರಿ?
ನಾನು ಸೆಲ್ಫ್ ಸ್ಟಡಿ ಮಾಡಿದ್ದು. ಬೆಂಗಳೂರಲ್ಲೆಲ್ಲ ಫ್ರೆಂಡ್ಸ್ ಜೊತೆ ಇದ್ದು. ನಾನು ಯಾವ ಕೋಚಿಂಗ್ ಏನು ಜಾಯ್ನ್ ಆಗಿರಲಿಲ್ಲ. ಎಲ್ಲ ನಾನೇ ಓದಿ ನಾನೇ ಮಾಡಿದ್ದು. ಅಂದರೆ ನಮ್ಮ ಅಪ್ಪ ಅಮ್ಮ ಇಬ್ಬರು ಅವರು ಗೌರ್ಮೆಂಟ್ ಸರ್ವೆಂಟ್ಸು. ಅವರೆಲ್ಲ ಚಿಕ್ಕ ವಯಸ್ಸಿಂದ ಹೇಳ್ತಿದ್ರು ಅವ್ರಿಗೆಲ್ಲ ಹೆಂಗೆ ಈ IAS officers ಆಗಲಿ ಮೇಲಧಿಕಾರಿಗಳೆಲ್ಲ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಸಿಚುವೇಶನ್ಸ್ ಅದು ಇದು ಅಂತ. ಸೊ ಅದೇ ಒಂದು ಮೋಟಿವೇಶನ್ ಫ್ಯಾಕ್ಟರ್ ಇತ್ತು ಚಿಕ್ಕ ವಯಸ್ಸಿಂದ. ಸೊ ಗ್ರ್ಯಾಜುಯೇಷನ್ ಆದಮೇಲೆ ನಾನು ಅದನ್ನೇ ಪರ್ಸು ಮಾಡಿದೆ. ಈಗ 690 ರ್ಯಾಂಕ್ ಬಂದಿದೆ. ಇಂಡಿಯನ್ ರೆವೆನ್ಯೂ ಸರ್ವಿಸ್ ಸಿಗೋ ಚಾನ್ಸ್ ಇದೆ. ಸೊ ಅದನ್ನು ಜಾಯ್ನ್ ಆಗ್ತೀನಿ ಮತ್ತು ಮುಂದೆ ಪ್ಲ್ಯಾನ್ ಮಾಡ್ತೀನಿ.
ತಮ್ಮ ಮಗ ಐಎಎಸ್ ಪಾಸಾಗಿ ಗೋಕಾಕ್ಗೆ ಆಗಮಿಸಿದಂತೆ ಸಂಜಯ್ ತಾಯಿ ಜಯಶ್ರೀ ಅವರು ತಮ್ಮ ಬಂಧು ಬಳಗದ ಜೊತೆಯಲ್ಲಿ ಆರತಿ ಎತ್ತಿ ಸಿಹಿ ತಿನ್ನಿಸುವುದರ ಮೂಲಕ ಪುತ್ರ ಸಂಜಯ್ ಇವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ಸತತ ಪ್ರಯತ್ನ ಮಾಡುತ್ತಿರಬೇಕು, ಸದಾ ಜಾಗೃತವಾಗಿರಬೇಕು, ಅಂದಾಗ ಮಾತ್ರ ಯಶಸ್ಸು ಖಂಡಿತ, ಅದಕ್ಕೆ ನನ್ನ ಮಗ ಸಂಜಯ್ ಸಾಕ್ಷಿ ಎಂದು ಹೆಮ್ಮೆಯಿಂದ ಹೇಳಿದ್ರು.
ಅದೇ ಪ್ರಯತ್ನ ಮಾಡಬೇಕು. ಅವ್ರು ಏನು ಸಾಧನೆ ಇರ್ತಾರೆ, ಏನು ಸಾಧನೆ ಮಾಡೋರು ಇರ್ತಾರಲ್ಲ, ಅದ್ರ ಬಗ್ಗೆ ಸದಾ ಅವರು ಜಾಗರೂಕರಾಗಿರ್ಬೇಕು. ಆಮೇಲೆ ಪ್ರಯತ್ನ ಮಾಡ್ತಾ ಇರಬೇಕು. ಅವರ ಪ್ರತಿಫಲ ತಗೊಂಡೇ ತಗೋತಾರೆ ಅಂತೇಳಿ ನನ್ನ ಮಗನ್ನ ನೋಡ್ರೆ ನನಗೆ ಅನಿಸ್ತೈತೆ.
ಸುದ್ದಿ ತಿಳಿದ ಗೋಕಾಕ್ ಮೂಡಲಗಿಯ ಬಿಇಒಗಳು, ಅರಭಾವಿ ಶಾಸಕರ ಆಪ್ತ ಸಹಾಯಕರು, ಗೋಕಾಕ್ ಶಾಸಕರ ಆಪ್ತ ಸಹಾಯಕರು ಗೋಕಾಕ್ ನಾಡಿಗೆ ಕೀರ್ತಿ ತಂದಿರುವ ಸಂಜಯ್ ಈತನಿಗೆ ಸಿಹಿಯನ್ನ ತಿನ್ನಿಸಿ, ಶಾಲು ಹೊದಿಸಿ, ಸನ್ಮಾನಿಸಿ, ಗೌರವಿಸಿ ಶುಭವನ್ನ ಹಾರೈಸಿದ್ರು.
ಭಾಳ ಖುಷಿ ಅನಿಸ್ತದೆ ಸರ್. ಯಾಕಂದ್ರೆ ಗೋಕಾವಿ ನಾಡಿಗೆ ಇದು ದೊಡ್ಡ ಹೆಮ್ಮೆಯ ವಿಷಯ. ಗ್ರಾಮೀಣ ಪ್ರದೇಶದ ಯುವಕರಿಗೆ ಒಂದು ಸ್ಫೂರ್ತಿದಾಯಕವಾಗಿ ಸಂಜಯ್ ಸರ್ ಇದ್ದವರು UPSC ಅಂತ ಬಹಳ ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡೋದ್ರ ಮೂಲಕ ಸ್ಫೂರ್ತಿಯಾಗಿದ್ದಾರೆ. ನಮ್ಮ ಭಾಗದ ಯುವಕರಿಗೂ ಸಹಿತ ಭಾಳ ಇದು ಹೆಮ್ಮೆಯ ಸಂಗತಿ. ನಾವಂತೂ ಭಾಳಷ್ಟು ಸಂಭ್ರಮ ಪಡ್ತಾ ಇದ್ದೇವೆ ಸರ್. ಗೋಕಾಕದ ಜನತೆ ಟೀಚರ್ ಆಗಿದ್ದುಕೊಂಡು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಅವರು ಓದುವುದರ ಮೂಲಕ UPSC ಅಂತ ಪರೀಕ್ಷೆಯನ್ನು ಬರೆದು ನಾಡಿನ ಹಿರಿಯ ಅಧಿಕಾರಿಗಳಾಗ್ತಾ ಇದ್ದಾರೆ. ಇದು ದೊಡ್ಡ ಖುಷಿ ವಿಷಯ ಸರ್, ಸಂಭ್ರಮ ಪಡುವಂಥ ವಿಷಯ ಸರ್.
ಇನ್ನು ಈ ಸಂದರ್ಭದಲ್ಲಿ ಪುಂಡಲಿಕ ಕಂಬಳಿ, ಕಮಾಂಡ್ ವಿಜಯ್ ಕಂಬಳಿ, ರಮೇಶ್ ಮುರುಗುಂಡಿ, ಮೂಡಲಗಿ ಸಿಪಿಐ ಶ್ರೀಶೈಲ್ ಬ್ಯಾಕ್ಕೋಡ್ ಸೇರಿದಂತೆ ನೂರಾರು ಜನ ಶುಭವನ್ನ ಹಾರೈಸಿದ್ರು. Manohar Megeri, KMM Kannada news, Gokak.